ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? Naranja Express ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಪಿ ಮುದಾಳೆ. Karnataka ಸ್ಯಾಂಡಲ್ವುಡ್ನಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ನಟ ದರ್ಶನ್ ಮಾಡಿರ್ತಕ್ಕಂಥ ಕೊಲೆ ಆರೋಪದ ಅಡಿಯಲ್ಲಿ ಅವರು ಬಂಧನಕ್ಕೀಡಾಗಿದ್ದಾರೆ. ಅವರು ಹದಿಮೂರು ಜನ ಅಲ್ಲ, ಹದಿನೇಳು ಜನರಿಗೆ ಇವತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು ಫೈಂಡ್ ಔಟ್ ಮಾಡಿ ಅವರಿಗೆ ತಂದು ಕಟ್ಕಟ ಮುಂದೆ ನಿಲ್ಲಿಸುವಂತ ಪ್ರಯತ್ನ ಕೂಡ ಮಾಡಿದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ ದರ್ಶನ್ ಒಬ್ಬ ಸೆಲೆಬ್ರಿಟಿ ಆಗಿದ್ರು ಕೂಡ ಕೀಳು ಮಟ್ಟದ ಒಂದಿಷ್ಟು ಕೆಲಸ ಮಾಡಿಕೊಂಡು ಇವತ್ತು ತನ್ನ ಇಮೇಜ್ ಅನ್ನೇ ಹಾಳು ಮಾಡಿಕೊಂಡಿದ್ದಾನೆ. ಬನ್ನಿ, ಆ ಸುದ್ದಿಗಳತ್ತ ಒಂದಿಷ್ಟು ನಾವು ಗಮನಿಸೋಣ. Naranja Express ಸುದ್ದಿವಾಹಿನಿ ಒಂದಿಷ್ಟು ಬ್ರೇಕಿಂಗ್ ಬರ್ತಿದೆ, ನೋಡ್ಕೊಂಡು ನೋಡೋಣ.
ಆರೋಪಿಗಳು ಹದಿಮೂರು ಅಲ್ಲ, ಹದಿನೇಳು ಜನ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ಸಂಖ್ಯೆ ಹದಿಮೂರರಿಂದ ಹದಿನೇಳಕ್ಕೆ ಏರಿಕೆಯಾಗಿದೆ. ದರ್ಶನ್, ಪವಿತ್ರ ಗೌಡ, ವಿನಯ್ ಸೇರಿದಂತೆ ಹದಿಮೂರು ಜನರನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ನಾಲ್ವರು ಆರೋಪಿಗಳು ತಲೆಯನ್ನ ಮರೆಸಿಕೊಂಡಿದ್ದು ಅವರ ಬಂಧನಕ್ಕೂ ಕೂಡ ಪೊಲೀಸರು ಬಲೆಯನ್ನ ಬೀಸಿದ್ದಾರೆ. ಪವಿತ್ರ ಗೌಡ ಹಾಗೂ ದರ್ಶನ್ ಸೇರಿದಂತೆ ಹದಿನೇಳು ಆರೋಪಿಗಳನ್ನ ಆರು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡುವಂತೆ ನ್ಯಾಯಾಧೀಶರು ಆದೇಶವನ್ನ ಕೂಡ ನೀಡಿದ್ರು. ಪವಿತ್ರ ಗೌಡ ಎ ಒನ್ ಆರೋಪಿಯಾಗಿದ್ದಾರೆ. Darshan A two, K Parvan A three ಆರೋಪಿಯಾಗಿದ್ದಾನೆ. Raghu Darshan A four, Nandish A five ಆಗಿದ್ದಾನೆ. ದರ್ಶನ್ ಆಪ್ತರಾದ ವಿನಯ್, ಸಂತೋಷ್, ದೀಪಕ್, ಲಕ್ಷ್ಮಣ್, ಕಾರ್ತಿಕ್, ನಾಗರಾಜ್, ನಿಖಿಲ್, ಕೇಶವಮೂರ್ತಿ ಅವರು ಅರೆಸ್ಟ್ ಮಾಡಲಾಗಿದೆ. ಇನ್ನು ನಿನ್ನೆ ರಾತ್ರಿ ಪೊಲೀಸ್ ಠಾಣೆಯಲ್ಲಿ ರಾತ್ರಿ ಕಳೆದಿರುವಂತಹ ದರ್ಶನ್ ಅಂಡ್ ಗ್ಯಾಂಗ್ ರಾತ್ರಿ ನಿದ್ದೆ ಮಾಡಲು ಕೂಡ ಹಿಂದೇಟ್ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬೆಳಿಗ್ಗೆ ಆರೋಪಿಗಳಿಗೆ ಇಡ್ಲಿ, ಚಟ್ನಿ ಹಾಗೂ ರೈಸ್ ಬಾತ್ ಕೂಡ ತಂದುಕೊಡಲಾಗಿತ್ತು. ಹಲವು ಆರೋಪಿಗಳು ಬೆಳಗಿನ ಉಪಹಾರವನ್ನ ಸೇವಿಸಿದ್ರೆ ಇನ್ನು ಹಲವರು ಟಿಫಿನ್ ಅನ್ನ ಮಾಡಲು ಹಿಂದೇಟನ್ನ ಮಾಡಿದ್ದಾರೆ. ಎಲ್ಲರನ್ನ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಇಂದು ರೇಣುಕಾ ಸ್ವಾಮಿ ಕೊಲೆಯಾದ ಗೋಡಾನ್ಗೆ ಆರೋಪಿಗಳನ್ನ ಕರೆತರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ದರ್ಶನ್, ಪವಿತ್ರ ಗೌಡ ಸೇರಿ ಎಲ್ಲಾ ಆರೋಪಿಗಳನ್ನು ಕೂಡ ಸ್ಥಳ ಮಹಜರ್ಗೆ ಕರೆತರುವಂತಹ ಸಾಧ್ಯತೆ ಇದೆ. ಸದ್ಯ ಪೊಲೀಸರು ಈ ಗೋಡಾನ್ ಅನ್ನ ಸೀಸ್ ಮಾಡಿದ್ದಾರೆ. ಈ ಗೋಡಾನ್ನ ಸುತ್ತಮುತ್ತ ಹೆಚ್ಚಾಗಿ ಸಾರ್ವಜನಿಕರು ಕೂಡ ಓಡಾಟ ಕೂಡ ಮಾಡ್ತಾ ಇಲ್ಲ. ಈ ಗೋಡಾನ್ ಪಟ್ಟಣಗೆರೆ ಜಯಣ್ಣ ಅವರಿಗೆ ಸೇರಿದೆ.
ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ನಟ ದರ್ಶನ್ ಮೇಲೆ ಕೊಲೆ ಆರೋಪ ಸಾಬೀತಾಗುವಂತಹ ಘಟ್ಟ ಕಾಣ್ತಾ ಇದೆ. ಒಬ್ಬ ಸೆಲೆಬ್ರಿಟಿ ಆದವರು ಈ ರೀತಿಯಾಗಿ ಕೆಳಮಟ್ಟಕ್ಕೆ ಇಳಿದು ಕೊಲೆ ಮಾಡಲಿಕ್ಕೆ ಸಹಕಾರಿ ಮಾಡ್ತಾರ ಅನ್ನೋದನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಆದರೆ ಸಾರ್ವಜನಿಕರ ಮಧ್ಯೆ ಇರ್ತಕ್ಕಂಥ ಮತ್ತು ಸಾರ್ವಜನಿಕರ ಮಧ್ಯೆ ಇರ್ತಕ್ಕಂಥ ಒಬ್ಬ ಸೆಲೆಬ್ರಿಟಿ ಹೀರೋ ಆಗಿ ಬಂದಿರುವಂತಹ ನಿರೀಕ್ಷೆ ಬಹಳಷ್ಟಿರುತ್ತೆ. ಸಮಾಜದಲ್ಲಿ ಬದಲಾವಣೆ ತರಬೇಕಾದ ಒಂದು ಕನಸು ಕೂಡ ಕಟ್ಕೊಂಡಿರ್ತಾರೆ. ಅವರದೇ ಆದ ಶೈಲಿಯಲ್ಲಿ ಬದುಕನ್ನು ಕಟ್ಕೊಳ್ಬೇಕಂತಕ್ಕಂಥ ಅನೇಕ ಅಂಧ ಅಭಿಮಾನಿಗಳು ಕೂಡ ಇರ್ತಾರೆ. ಆದರೆ ಇವರು ಮಾಡ್ತಾ ಇದ್ದ ಘನಂದಾರಿ ಕೆಲಸಕ್ಕೆ ಯಾವೆಲ್ಲ ರೀತಿ ಪರಿಶ್ರಮ ಹಾಕಿ ಇನ್ನೂ ಅನೇಕ ಜನರು ಕೂಡ ಕೊಲೆ ಮಾಡಲಿಕ್ಕೆ ಹೋಗ್ತಾರೆ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಜನ ಮಾತಾಡ್ತಾ ಇದ್ದಾರೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ನಟ ದರ್ಶನ್ ಅವರಿಗೆ Karnataka ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಈ ಒಂದು ಅವರಿಗೆ ಬ್ಯಾನ್ ಮಾಡಬೇಕು ಅಂತಕ್ಕಂಥ ಕೂಗು ಒಂದ್ ಕಡೆ ಕೇಳಿ ಬರ್ತಾ ಇದೆ. ಈ ರೀತಿ ಕೊಲೆ ಆರೋಪ ಹೊತ್ತಿರುವಂತಹ ನಟ ದರ್ಶನ್ ಅವರಿಗೆ ನಿಜವಾಗ್ಲೂ ಒಬ್ಬ ಖಳನಾಯಕನಾಗಿದ್ದಾನೆ ಅಂತಕ್ಕಂಥ ಮಾತು ಅನೇಕ ಜನ ಸೆಲೆಬ್ರಿಟಿಗಳು ಮಾತಾಡ್ತಾ ಇದ್ದಾರೆ. ಹಾಗಾದರೆ ದರ್ಶನ್ ಅವರು ಈ ಒಂದು ಸಿನಿಮಾ ರಂಗದಿಂದ ಬ್ಯಾನ್ ಆಗ್ಬೇಕಾ ಅಥವಾ ಬ್ಯಾಡವಾ ಅನ್ನೋದ್ರ ಬಗ್ಗೆ ಒಂದಿಷ್ಟು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಲು ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ತಮ್ಮ ಅನಿಸಿಕೆ ಅಭಿಪ್ರಾಯಕ್ಕಾಗಿ ನಮ್ಮ ವಾಟ್ಸ್ಆ್ಯಪ್ನಲ್ಲಿ ಈ ಒಂದು ವಿಶೇಷವಾದಂತಹ ವರದಿ ಸಲ್ಲಿಸ್ತಾ ಇದ್ದೀವಿ. ತಾವು ಈ ಒಂದು ವರದಿಯಲ್ಲಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಲು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಮುಂದಿನ ಸುದ್ದಿಗಾಗಿ ಬರ್ತೀನಿ. ನೋಡ್ತಾ ಇರಿ Naranja Express ಸುದ್ದಿವಾಹಿನಿ. ನಾನು ನಿಮ್ಮ ಎಂ ಪಿ ಮುದಾಳೆ.